ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆ ಒಬ್ಬ ವ್ಯಕ್ತಿಯ ಅಸಾಧಾರಣ ಪರಿವರ್ತನೆಯ ಬಗ್ಗೆ.
ನಮಸ್ಕಾರ.
ಇದನ್ನ ಹೇಗೆ ಹೇಳೋದು, ಈಗಿನ ಕಾಲದಲ್ಲಿ ಒಬ್ಬ ಬಿಲಿಯನೇರ್ ತನ್ನ ಸಂಪೂರ್ಣ ಆಸ್ತಿ, ಬಿಸ್ನೆಸ್, ಸ್ಟೇಟಸ್ ಎಲ್ಲವನ್ನೂ ಬಿಟ್ಟು ಒಂದು ಆಧ್ಯಾತ್ಮಿಕ ಚಳುವಳಿಯನ್ನು ಶುರು ಮಾಡ್ರೆ ಹೇಗಿರುತ್ತೆ?
ಹ್ಮ್ ಊಹಿಸ್ಕೊಳ್ಳೋಕ್ಕೂ ಕಷ್ಟ.
<laughs> ಅಂಥದ್ದೇ ಒಂದು ಕಥೆ ಇದು. ಆದರೆ ಇದು ನಡೆದಿದ್ದು ಸುಮಾರು ಒಂದು ಶತಮಾನದ ಹಿಂದೆ. ರಾಜಮಹಾರಾಜರಿಗೆ ವಜ್ರಗಳನ್ನ ಮಾರ್ತಿದ್ದ ಒಬ್ಬ ವ್ಯಕ್ತಿ ಎಲ್ಲವನ್ನೂ ತ್ಯಜಿಸಿ ವಿಶ್ವವ್ಯಾಪಿ ಆಧ್ಯಾತ್ಮಿಕ ಚಳುವಳಿಯ ಸ್ಥಾಪಕರಾದ ಕಥೆ.
ಹೌದು, ಇದು ಕೇವಲ ಒಬ್ಬ ವ್ಯಕ್ತಿಯ ಜೀವನ ಚರಿತ್ರೆಯಲ್ಲ, ಇದು ಪ್ರಜ್ಞೆಯ ಒಂದು ದೊಡ್ಡ ಪಲ್ಲಟದ ಕಥೆ.
ಪ್ರಜ್ಞೆಯ ಪಲ್ಲಟ.
ಹೌದು, ಲೌಕಿಕ ಯಶಸ್ಸಿನ ಉತ್ತುಂಗದಲ್ಲಿದ್ರೂ ಒಳಗೊಳಗೆ ತೀವ್ರವಾದ ಭಕ್ತಿ ಮತ್ತು ಒಂದು ರೀತಿಯ ಅನಾಸಕ್ತಿಯನ್ನು ಹೊಂದಿದ್ದ ವ್ಯಕ್ತಿಗೆ ಇದ್ದಕ್ಕಿದ್ದಂತೆ ದೈವೀಕ ಕರೆ ಬಂದ್ರೆ ಏನಾಗ್ಬೋದು?
ಸರಿ.
ಅವರ ಆಂತರಿಕ ಅನುಭವಗಳು ಹೇಗೆ ಒಂದು ಹೊಸ ಸಮಾಜವನ್ನೇ ರೂಪಿಸಬಲ್ಲವು ಅನ್ನೋದನ್ನ ನಾವಿವತ್ತು ನೋಡಬಹುದು. ಇದು ಹೊರಗಿನಿಂದ ಒಳಗಡೆಗೆ ನಡೆದ ಪ್ರಯಾಣ ಅಲ್ಲ, ಒಳಗಿನಿಂದ ಹೊರ ಜಗತ್ತನ್ನೇ ಬದಲಿಸಿದ ಪ್ರಯಾಣ.
ಹಾಗಾದರೆ ದಾದಾ ಲೇಖರಾಜೆವ್ವ ಯಶಸ್ವಿ ಉದ್ಯಮಿ ಬ್ರಹ್ಮಾ ಬಾಬಾ ಆಗಿ ಪರಿವರ್ತನೆಗೊಂಡ ಈ ಪಯಣದ ಪ್ರಮುಖ ಘಟ್ಟಗಳನ್ನು ಮತ್ತು ಅವರ ಬೋಧನೆಗಳ ತಿರುಳನ್ನು ಆಳವಾಗಿ ಅರ್ಥ ಮಾಡಿಕೊಳ್ಳೋಣ.
ಖಂಡಿತ.
ಅವರ ಬದುಕಿನ ಆರಂಭದಿಂದಲೇ ಶುರು ಮಾಡೋಣ.
ಖಂಡಿತ, ಅವರ ವ್ಯಾಪಾರದ ದಿನಗಳಿಂದಲೇ ಶುರು ಮಾಡೋಣ, ಯಾಕೆಂದ್ರೆ ಅಲ್ಲೇ ಅವರ ವ್ಯಕ್ತಿತ್ವದ ಬೀಜಗಳು ಅಡಗಿವೆ.
ಸರಿ, ಮೊದಲು ದಾದಾ ಲೇಖರಾಜ್ ಅವರ ಹಿನ್ನೆಲೆ ನೋಡೋಣ. ಅವರು ಹದಿನೆಂಟುನೂರ ಎಂಬತ್ತಾರರಲ್ಲಿ ಸಿಂಧ್ ಪ್ರಾಂತ್ಯದ ಒಂದು ಸಾಧಾರಣ ಕುಟುಂಬದಲ್ಲಿ ಹುಟ್ಟಿದವರು.
ಹೌದು.
ಆದರೆ ತಮ್ಮ ಚಾಣಾಕ್ಷತನದಿಂದ ಕಲ್ಕತ್ತಾದಲ್ಲಿ ವಜ್ರದ ವ್ಯಾಪಾರ ಶುರು ಮಾಡಿ ಸಿಂಧ್ ಪ್ರಾಂತ್ಯದ ಅತ್ಯಂತ ಯಶಸ್ವಿ ವಜ್ರ ವ್ಯಾಪಾರಿಗಳಲ್ಲಿ ಒಬ್ಬರಾದರು.
ಅದು ಸಾಮಾನ್ಯ ವ್ಯವಹಾರ ಅಲ್ಲ. ನೇಪಾಳ, ಉದಯಪುರ, ಬಿಕಾನೇರ್ನ ಮಹಾರಾಜರ ಜೊತೆ ನೇರ ವ್ಯವಹಾರ.
ವಾವ್!
ಆ ಕಾಲದಲ್ಲಿ ರಾಜಮನೆತನದ ಆಸ್ಥಾನದ ಜ್ವೆಲ್ಲರ್ ಆಗೋದಂದ್ರೆ ಸುಲಭದ ಮಾತಲ್ಲ. ಅದು ಕೇವಲ ಹಣದ ಮೇಲೆ ನಿಂತಿರ್ಲಿಲ್ಲ.
ನಿಜ.
ಅದಕ್ಕೆ ಪ್ರಾಮಾಣಿಕತೆ, ನಂಬಿಕೆ ಮತ್ತು ಒಂದು ರೀತಿಯ ಆಕರ್ಷಕ ವ್ಯಕ್ತಿತ್ವ ಬೇಕಿತ್ತು. ದಾದಾ ಲೇಖರಾಜ್ ಅವರಲ್ಲಿ ಇವೆಲ್ಲವೂ ಇತ್ತು. ಅವರ ವ್ಯವಹಾರದಲ್ಲಿ ಒಂದು ಮಾಧುರ್ಯ ಇತ್ತು ಅಂತ ಹೇಳ್ತಾರೆ.
ಅಂದ್ರೆ
ರಾಜಮನೆತನದವರು ಅವರ ಮೇಲೆ ಎಷ್ಟೊಂದು ವಿಶ್ವಾಸವಿಟ್ಟಿದ್ದರೆಂದರೆ ಅವರಿಗೆ ಯಾವುದೇ ಅಡೆತಡೆ ಇಲ್ಲದೆ ನೇರವಾಗಿ ರಾಜಮಹಲಿಗೆ ಹೋಗುವಷ್ಟು ಸ್ವಾತಂತ್ರ್ಯ ಇತ್ತು.
ಓಕೆ.
ಅವರ ಆಧ್ಯಾತ್ಮಿಕ ಒಲವಿನ ಬಗ್ಗೆ ಒಂದು ಕುತೂಹಲಕಾರಿ ಪ್ರಸಂಗ ಇದೆ. ಬಿಕಾನೇರ್ನ ರಾಜ ಸಂಗ್ರಾಮ್ ಸಿಂಗ್ ದಾದಾರವರ ಸರಳತೆ ಮತ್ತು ಧರ್ಮನಿಷ್ಠೆಯಿಂದ ಪ್ರಭಾವಿತರಾಗಿ ತಮಾಷೆಗೆ ಒಂದು ಮಾತು ಹೇಳ್ತಾರೆ.
ಹೌದು.
ದೇವರು ನಿಮ್ಮನ್ನು ರಾಜನನ್ನಾಗಿ ಮಾಡದೆ ತಪ್ಪು ಮಾಡಿದ ಅಂತಾರಂತೆ.
ಇದಕ್ಕೆ ದಾದಾ ಲೇಖರಾಜ್ ಕೊಟ್ಟ ಉತ್ತರ ನಿಜಕ್ಕೂ ಆಶ್ಚರ್ಯಕರ.
ಹೌದು, ಅವರು ನಗುತ್ತಾ ಹೇಳ್ತಾರೆ, ಮಹಾರಾಜರೇ, ದೇವರು ಯಾವುದೇ ತಪ್ಪು ಮಾಡಿಲ್ಲ. ನೀವು ಒಂದು ಕಿರೀಟವಿರುವ ರಾಜ. ಆದರೆ ದೇವರು ನನಗೆ ಎರಡು ಕಿರೀಟಗಳಿರುವ ದೈವೀಯ ರಾಜನಾಗುವ ಪುರುಷಾರ್ಥ ಮಾಡಿಸುತ್ತಿದ್ದಾನೆ.
ಎರಡು ಕಿರೀಟಗಳು.
ಒಂದು ಬೆಳಕಿನ ಕಿರೀಟ, ಇನ್ನೊಂದು ಚಿನ್ನದ್ದು. ಇದು ಕೇಳೋಕೆ ಒಂದು ಜಾಣ ಉತ್ತರ ಅನ್ಸ್ಬೋದು.
ಹೌದು.
ಆದರೆ ಇದು ಅವರೊಳಗಿದ್ದ ಆಳವಾದ ಅರಿವಿನ ಸಂಕೇತ.
ಲೌಕಿಕ ಜೀವನದ ಆಚೆಗೂ ಒಂದು ದೊಡ್ಡ ಉದ್ದೇಶವಿದೆ ಅನ್ನೋದು ಅವರಿಗೆ ಆಗ್ಲೇ ತಿಳಿದಿತ್ತು. ಆಕ್ಚುಲಿ ಇದೊಂದು ಭವಿಷ್ಯದ ಮುನ್ಸೂಚನೆಯಂತಿತ್ತು.
ಇಷ್ಟೆಲ್ಲ ಐಶ್ವರ್ಯ, ರಾಜಮನೆತನಗಳ ಸಂಪರ್ಕ ಇದ್ರೂ ಅವರಲ್ಲಿ ವೈರಾಗ್ಯದ ಗುಣ ಮೊದಲಿಂದಲೂ ಇತ್ತು ಅಂತ ಕೇಳಿದ್ದೇನೆ. ಇದು ಸ್ವಲ್ಪ ವಿಚಿತ್ರ ಅಲ್ವಾ?
ಹೌದು.
ಯಶಸ್ಸಿನ ಉತ್ತುಂಗದಲ್ಲಿರುವಾಗ ವೈರಾಗ್ಯ ಹೇಗೆ ಸಾಧ್ಯ?
ಅದಕ್ಕೊಂದು ಅದ್ಭುತ ಉದಾಹರಣೆ ಇದೆ. ಒಂದು ಸಂಜೆ ಇದ್ದಕ್ಕಿದ್ದಂತೆ ಅವರ ಗುರುಗಳ ಕಾರು ಮನೆ ಮುಂದೆ ಬಂದು ನಿಲ್ಲುತ್ತೆ. ಗುರುಗಳು ಕರೆದಿದ್ದಾರೆ ಅಂತ ಚಾಲಕ ಹೇಳ್ತಾನೆ.
ಸರಿ.
ಆ ಕ್ಷಣದಲ್ಲಿ ತಾವು ಧರಿಸಿದ್ದ ದುಬಾರಿ ರೇಷ್ಮೆ ಬಟ್ಟೆ, ಮುತ್ತಿನ ಹಾರ ಎಲ್ಲವನ್ನೂ ತಕ್ಷಣವೇ ತೆಗೆದು ಆ ಕಾರಿನ ಚಾಲಕನಿಗೆ ದಾನವಾಗಿ ಕೊಟ್ಬಿಡ್ತಾರೆ.
ಹೌದಾ?
ಅವರ ಪತ್ನಿ ಯಶೋಧ ಆಶ್ಚರ್ಯದಿಂದ ಕೇಳಿದಾಗ ಅವರು ಹೇಳಿದ ಮಾತು ಅವರ ಮನಸ್ಥಿತಿಯನ್ನು ಸ್ಪಷ್ಟವಾಗಿ ತೋರಿಸುತ್ತೆ.
ಏನದು?
ಅವರು ಹೇಳ್ತಾರೆ, ಗುರುವಿನ ಕರೆ ಸಾವಿನ ಕರೆ ಇದ್ದಂತೆ, ಅದನ್ನು ತಡ ಮಾಡಬಾರ್ದು. ನಾವು ಸಾವನ್ನು ಒಂದು ನಿಮಿಷ ಬಟ್ಟೆ ಬದಲಾಯಿಸ್ಕೊಳ್ತೇನೆ ಎಂದು ಹೇಳಿ ತಡೆಯಲು ಸಾಧ್ಯವೇ?
ವಾವ್.
ನೋಡಿ, ಅವರಿಗೆ ತ್ಯಾಗ ಅನ್ನೋದು ಒಂದು ಪ್ರದರ್ಶನವಾಗಿರ್ಲಿಲ್ಲ, ಅದು ಅವರ ಸ್ವಭಾವದಲ್ಲೇ ಬೆರೆತುಹೋಗಿತ್ತು.
ಹೀಗೆ ಯಶಸ್ಸು, ಭಕ್ತಿ ಮತ್ತು ತ್ಯಾಗವನ್ನು ಮೈಗೂಡಿಸ್ಕೊಂಡಿದ್ದ ಅವರ ಜೀವನದಲ್ಲಿ ದೊಡ್ಡ ತಿರುವು ಬಂದಿದ್ದು ಅರವತ್ತನೇ ವಯಸ್ಸಿನಲ್ಲಿ, ಬನಾರಸ್ನಲ್ಲಿ.
ಹೌದು.
ಅಲ್ಲಿ ಅವರಿಗೆ ದಿವ್ಯ ಚಕ್ಷುವಿನ ವರದಾನ ಸಿಗುತ್ತೆ. ಮೊದಲಿಗೆ ಚತುರ್ಭುಜ ವಿಷ್ಣುವಿನ ಸಾಕ್ಷಾತ್ಕಾರವಾಗುತ್ತೆ.
ಒಬ್ಬ ಭಕ್ತನಿಗೆ ಇದಕ್ಕಿಂತ ದೊಡ್ಡ ಅನುಭವ ಮತ್ತೊಂದಿಲ್ಲ. ಆದ್ರೆ ಇಲ್ಲಿ ಕುತೂಹಲಕಾರಿ ಸಂಗತಿಯಂದ್ರೆ ಅವರ ಮೊದಲ ಪ್ರತಿಕ್ರಿಯೆ.
ಏನ್ ಮಾಡ್ತಾರೆ?
ಅವರು ಇದನ್ನು ತಮ್ಮ ಲೌಕಿಕ ಗುರು ಮಾಡಿಸಿದ್ದು ಎಂದು ಭಾವಿಸ್ತಾರೆ. ಆದ್ರೆ ಗುರುಗಳಿಗೆ ಈ ಬಗ್ಗೆ ಏನೂ ತಿಳಿದಿರೋದಿಲ್ಲ. ಆ ಕ್ಷಣದಲ್ಲಿ ಅವರಿಗೆ ಇದು ಯಾವುದೇ ದೇಹಧಾರಿ ಗುರುವಿನಿಂದಲ್ಲ, ಬದಲಾಗಿ ಸ್ವತಃ ಪರಮಾತ್ಮನಿಂದಲೇ ಆಗುತ್ತಿರುವ ಅನುಭವ ಎಂಬ ನಿಶ್ಚಯವಾಗುತ್ತೆ.
ಅಂದ್ರೆ ಅವರ ಮೊದಲ ಯೋಚನೆ ದೇವರು ನನ್ನ ಜೊತೆ ಮಾತಾಡುತ್ತಿದ್ದಾನೆ ಅಂತ ಇರಲಿಲ್ಲ. ಬದಲಿಗೆ ತಮ್ಮ ಗುರುವಿಗೆ ಶ್ರೇಯಸ್ಸು ಕೊಡಲು ನೋಡಿದ್ರು. ಇದು ಅವರ ವಿನಯವನ್ನು ತೋರಿಸುತ್ತೆ.
ಖಂಡಿತ. ಆದ್ರೆ ಇದರ ನಂತರದ ಅನುಭವಗಳು ಅವರನ್ನ ಸಂಪೂರ್ಣವಾಗಿ ಬದಲಾಯಿಸ್ಬಿಡ್ತವೆ.
ಓಕೆ.
ಅವರಿಗೆ ಮಹಾವಿನಾಶದ ಭಯಾನಕ ದೃಶ್ಯಗಳು ಕಾಣಿಸ್ತವೆ. ಅಣುಬಾಂಬ್ ಸ್ಫೋಟ, ದೇಶಗಳ ನಡುವೆ ಯುದ್ಧ, ಪ್ರಕೃತಿ ವಿಕೋಪಗಳಿಂದ ಜಗತ್ತು ನಾಶವಾಗುವುದನ್ನು ನೋಡ್ತಾರೆ. ಹಳ್ಳಿ ಹಳ್ಳಿಗಳು ಬೆಂಕಿಯಲ್ಲಿ ಉರಿಯುತ್ತಿರ್ತವೆ, ಜನರು ಭಯದಿಂದ ಓಡುತ್ತಿರ್ತಾರೆ.
ಅಂತಹ ದೃಶ್ಯಗಳನ್ನು ನೋಡಿದ್ಮೇಲೆ ಯಾರೇ ಆದರೂ ಜೀವನವನ್ನ ಅದೇ ರೀತಿ ನೋಡೋಕೆ ಸಾಧ್ಯ ಇಲ್ಲ. ಅವರ ಲಕ್ಷಾಂತರ ರೂಪಾಯಿಗಳ ವಜ್ರದ ವ್ಯಾಪಾರ ಅವರಿಗೆ ಬೂದಿಯ ಖಾತೆಯಂತೆ ಕಾಣತೊಡಗಿತು ಅಂತ ಒಂದ್ ಕಡೆ ಉಲ್ಲೇಖವಿದೆ.
ಹೌದು, ಆ ಮನಸ್ಥಿತಿಯನ್ನು ಊಹಿಸಿಕೊಳ್ಳಿ.
ಅದೇ ಸಮಯದಲ್ಲಿ ಅವರಿಗೆ ತಮ್ಮ ಚಿಕ್ಕಪ್ಪನ ಮರಣದ ಸಾಕ್ಷಾತ್ಕಾರವೂ ಆಗುತ್ತೆ ಅಂತ ಕೇಳಿದ್ದೆ.
ಹೌದು, ಆಗ ಅವರು ಮೊದಲ ಬಾರಿಗೆ ಆತ್ಮವು ಶರೀರದಿಂದ ಹೇಗೆ ಬೇರೆಯಾಗುತ್ತದೆ ಎಂಬುದನ್ನು ಕಣ್ಣಾರೆ ಕಾಣುತ್ತಾರೆ.
ಇದಾದ ನಂತರ ಅಹಂ ಚತುರ್ಭುಜ ತತ್ವಂ, ಅಂದ್ರೆ ನಾನೇ ವಿಷ್ಣು, ನೀನೂ ಅದೇ ಆಗಿದ್ದೀಯೇ ಎಂಬ ಅನುಭವವಾಗುತ್ತೆ.
ಅಂದ್ರೆ?
ಇದು ಭಕ್ತ ಮತ್ತು ಭಗವಂತನ ನಡುವಿನ ಅಂತರವನ್ನೇ ಅಳಿಸಿ ಹಾಕುವ ಒಂದು ಅದ್ಭುತ ಅನುಭವ. ಇದೊಂದು ಸ್ಮಾರಕದಂತಹ ಬದಲಾವಣೆ.
ಹಾಗಾದ್ರೆ ಈ ಎಲ್ಲ ಅನುಭವಗಳ ಹಿಂದಿನ ಶಕ್ತಿ ಯಾವುದು ಎಂಬುದು ಅವರಿಗೆ ಹೇಗೆ ಸ್ಪಷ್ಟವಾಯಿತು? ಇದೆಲ್ಲ ಯಾಕಾಗ್ತಿದೆ, ಇದರ ಮೂಲ ಯಾವುದು ಅನ್ನೋ ಪ್ರಶ್ನೆಗೆ ಉತ್ತರ ಸಿಕ್ಕಿತ್ತಾ?
ನಿಧಾನವಾಗಿ ನಿರಾಕಾರ ಜ್ಯೋತಿರ್ಬಿಂದು ಶಿವನೇ ತಮ್ಮ ಶರೀರದಲ್ಲಿ ಪ್ರವೇಶಿಸಿ ಈ ಸಾಕ್ಷಾತ್ಕಾರಗಳ ರಹಸ್ಯವನ್ನು ತಿಳಿಸುತ್ತಿದ್ದಾರೆ ಎಂದು ಅವರಿಗೆ ಅರಿವಾಗುತ್ತೆ.
ಓ.
ಕಲಿಯುಗದ ವಿನಾಶ ಮತ್ತು ಹೊಸ ಸತ್ಯಯುಗದ ಸ್ಥಾಪನೆಯ ಜ್ಞಾನವನ್ನು ಪರಮಾತ್ಮನೇ ನೀಡುತ್ತಿದ್ದಾರೆ ಮತ್ತು ಈ ಮಹಾನ್ ಕಾರ್ಯಕ್ಕೆ ತನ್ನನ್ನು ಒಂದು ಮಾಧ್ಯಮವಾಗಿ, ಒಂದು ರಥವಾಗಿ ಆರಿಸಿಕೊಂಡಿದ್ದಾರೆ ಎಂಬ ನಿಶ್ಚಯ ಅವರಿಗಾಗುತ್ತದೆ.
ಇಲ್ಲಿಂದಲೇ ದಾದಾ ಲೇಖರಾಜ್
ಪ್ರಜಾಪಿತ ಬ್ರಹ್ಮ ಆಗಿ ತಮ್ಮ ಹೊಸ ಪಯಣವನ್ನು ಆರಂಭಿಸುತ್ತಾರೆ.
ಓಕೆ, ಹಾಗಾದ್ರೆ ಒಬ್ಬ ವ್ಯಕ್ತಿಯ ವೈಯಕ್ತಿಕ ಅನುಭವ ಒಂದು ಸಮೂಹದ ಚಳುವಳಿಯಾಗಿ ಬದಲಾಗಿದ್ದು ಹೇಗೆ?
ಆ ಸಾಕ್ಷಾತ್ಕಾರಗಳ ನಂತರ ಅವರ ಹೈದ್ರಾಬಾದ್ನ ಮನೆಯೇ ಒಂದು ಆಧ್ಯಾತ್ಮಿಕ ಕೇಂದ್ರವಾಗುತ್ತೆ. ಅಲ್ಲಿ ಸಣ್ಣ ಸಣ್ಣ ಸತ್ಸಂಗಗಳು ಆರಂಭವಾಗುತ್ತವೆ.
ಹ್ಮ್ ಸರಿ.
ಅದರ ವಿಶೇಷತೆ ಏನೆಂದರೆ, ಅಲ್ಲಿಗೆ ಬಂದ ಜನರಿಗೂ ಶ್ರೀಕೃಷ್ಣ ಸತ್ಯಯುಗದ ದೃಶ್ಯಗಳು ಕಾಣತೊಡಗುತ್ತವೆ. ಇದು ಕೇವಲ ಕನಸಾಗಿರ್ಲಿಲ್ಲ, ಬದಲಾಗಿ ಒಂದು ಜೀವಂತ ಆಂತರಿಕ ಅನುಭವವಾಗಿತ್ತು.
ಅಂದ್ರೆ ಒಂದು ರೀತಿ ಅವರ ಆಧ್ಯಾತ್ಮಿಕ ಸ್ಥಿತಿ ಅಲ್ಲಿಗೆ ಬಂದವರ ಮೇಲೂ ಪ್ರಭಾವ ಬೀರುತ್ತಿತ್ತ?
ಖಂಡಿತ. ಅವರು ಯಾವಾಗ್ಲೂ ಹೇಳ್ತಿದ್ರು, ಇದನ್ನು ನಾನು ಮಾಡುತ್ತಿಲ್ಲ, ನನ್ನ ಮೂಲಕ ಮಾಡಿಸುವನು ಪರಮಾತ್ಮ ಶಿವ ಅಂತ.
ನಿಮಿತ್ತ ಭಾವ.
ಇನ್ಸ್ಟ್ರುಮೆಂಟಲ್ ಕಾನ್ಷಿಯಸ್ನೆಸ್ ಅವರ ದೊಡ್ಡ ಶಕ್ತಿಯಾಗಿತ್ತು. ಈ ಅನುಭವಗಳು ಜನರ ಜೀವನದಲ್ಲಿ ಆಮೂಲಾಗ್ರ ಬದಲಾವಣೆ ತಂದುವು. ಕುಟುಂಬದ ಸದಸ್ಯರ ಸಾವಿನಿಂದ ದುಃಖದಲ್ಲಿದ್ದ ಮಾತಾ ಹರ್ಕಿಯ ಶೋಕ ಆತ್ಮ ಅಮರ ಎಂಬ ಜ್ಞಾನದಿಂದ ಆತ್ಮಿಕ ಸುಖವಾಗಿ ಪರಿವರ್ತನೆಯಾಯಿತು.
ಹ್ಮ್
ಅನೇಕ ಮಹಿಳೆಯರು ಹೊಸ ಫ್ಯಾಷನ್, ಒಡವೆಗಳನ್ನು ತ್ಯಜಿಸಿ ಸರಳ ಸಾತ್ವಿಕ ಜೀವನವನ್ನು ಅಳವಡಿಸಿಕೊಂಡ್ರು. ಈ ಗುಂಪಿಗೆ ಓಂ ಮಂಡಲಿ ಎಂದು ಹೆಸರಾಯಿತು.
ಇದೇ ಸಮಯದಲ್ಲಿ ಅವರೊಂದು ಅತ್ಯಂತ ಕ್ರಾಂತಿಕಾರಿ ಹೆಜ್ಜೆ ಇಡುತ್ತಾರೆ. ತಮ್ಮ ಸಂಪೂರ್ಣ ಆಸ್ತಿಯನ್ನು ಮಹಿಳೆಯರ ಒಂದು ಸಮಿತಿಗೆ ವರ್ಗಾಯಿಸಿದ್ದು.
ಸ್ವಲ್ಪ ನಿಂತು ಇದರ ಬಗ್ಗೆ ಯೋಚಿಸೋಣ. ನಾವು ಮಾತಾಡ್ತಿರೋದು ಸಾವಿರದ ಒಂಬೈನೂರ ಮೂವತ್ತರ ದಶಕದ ಬಗ್ಗೆ.
ಹೌದು.
ಒಂದು ಆಳವಾದ ಪುರುಷ ಪ್ರಧಾನ ಸಮಾಜ. ಅಂಥ ಕಾಲದಲ್ಲಿ ಒಬ್ಬ ವ್ಯಕ್ತಿ ತನ್ನ ಸಂಪೂರ್ಣ ಆಸ್ತಿ, ಸಂಪತ್ತು, ಅಧಿಕಾರವನ್ನು ಕೇವಲ ತಾಯಿಯರು ಮತ್ತು ಕನ್ಯೆಯರ ಒಂದು ಸಮಿತಿಗೆ ಒಪ್ಪಿಸೋದು,
ಇದು ನಂಬೋಕೆ ಕಷ್ಟ.
ಇದು ಕ್ರಾಂತಿಕಾರಿ ಅನ್ನೋದಕ್ಕಿಂತ ಅದೊಂದು ಸಾಮಾಜಿಕ ಭೂಕಂಪವಾಗಿತ್ತು.
ಖಂಡಿತವಾಗಿಯೂ ಇದಕ್ಕೆ ವಿರೋಧ ಬಂದಿರಬೇಕಲ್ವೇ? ಸಮಾಜ ಇದನ್ನು ಸುಲಭವಾಗಿ ಒಪ್ಕೊಂಡಿತ್ತಾ?
ಖಂಡಿತ ಇಲ್ಲ. ತೀವ್ರವಾದ ವಿರೋಧ ವ್ಯಕ್ತವಾಯಿತು. ದಾದಾ ಲೇಖರಾಜ್ ವಿರುದ್ಧ ಅನೇಕ ಆರೋಪಗಳು, ಮೊಕದ್ದಮೆಗಳು ಬಂದವು. ಆದರೆ ಅವರು ದೃಢವಾಗಿ ನಿಂತರು.
ಅವರ ಟ್ರಸ್ಟ್ ಡೀಡ್ನಲ್ಲಿ ಏನಂತ ಬರೆದಿತ್ತು?
ಅವರ ಟ್ರಸ್ಟ್ ಡೀಡ್ನಲ್ಲಿ, ಈ ತಾಯಿಯರೇ ವಿಶ್ವ ಕಲ್ಯಾಣದ ನಿಮಿತ್ತರಾಗುತ್ತಾರೆ, ಆದ್ರಿಂದ ನಾನು ನನ್ನ ಸರ್ವಸ್ವವನ್ನು ಇವರಿಗೆ ಸಮರ್ಪಿಸುತ್ತಿದ್ದೇನೆ ಎಂದು ಬರೆದಿದ್ರು. ಇದು ಕೇವಲ ಆರ್ಥಿಕ ನಿರ್ಧಾರವಾಗಿರಲಿಲ್ಲ, ಅದೊಂದು ಆಧ್ಯಾತ್ಮಿಕ ಘೋಷಣೆಯಾಗಿತ್ತು.
ಆ ಘೋಷಣೆ
ಹೊಸ ಪ್ರಪಂಚದ ಸ್ಥಾಪನೆ ನಾರಿ ಶಕ್ತಿಯಿಂದಲೇ ಆಗುತ್ತದೆ ಅನ್ನೋದು ಅವರ ಅಚಲ ನಂಬಿಕೆಯಾಗಿತ್ತು.
ಇದರ ಜೊತೆಗೆ ಮಕ್ಕಳಿಗಾಗಿ ಓಂ ನಿವಾಸ್ ಎಂಬ ವಸತಿ ಶಾಲೆಯನ್ನು ಆರಂಭಿಸಿದರು. ಅಲ್ಲಿನ ಶಿಕ್ಷಣ ಪದ್ಧತಿಯ ಬಗ್ಗೆ ಒಂದೆರಡು ಮಾತು ಹೇಳಿ.
ಅಲ್ಲಿನ ಶಿಕ್ಷಣ ಪದ್ಧತಿ ಇಂದಿನ ಪ್ರಗತಿಪರ ಶಾಲೆಗಳಿಗೂ ಮಾದರಿಯಾಗಬಲ್ಲದು. ಬಾಬಾರವರ ಸಿದ್ಧಾಂತ ಸರಳವಾಗಿತ್ತು.
ಏನನು?
ಮಕ್ಕಳನ್ನು ಹೊಡೆಯಬಾರದು, ಅವರಿಗೆ ಪ್ರೀತಿಯಿಂದ ಜ್ಞಾನವನ್ನು ನೀಡಿ, ಅವರು ಮಾಡಿದ ತಪ್ಪುಗಳನ್ನು ಯೋಗಾಗ್ನಿಯಿಂದ ಭಸ್ಮ ಮಾಡಲು ಕಲಿಸಿ.
ಯೋಗಾಗ್ನಿಯಿಂದ ಭಸ್ಮ ಮಾಡೋದಂದ್ರೆ?
ಆತ್ಮಗೌರವವೇ ಆ ಮಗು ತಾನಾಗಿಯೇ ತಪ್ಪು ಕೆಲಸ ಮಾಡಲು ಹಿಂಜರಿಯುವಂತೆ ಮಾಡುತ್ತದೆ.
ಸೊ ಶಿಕ್ಷೆಯ ಬದಲು ಸ್ವಮಾನವನ್ನು ಶಿಕ್ಷಣದ ಅಡಿಪಾಯವನ್ನಾಗಿಸಿದರು.
ಎಕ್ಸಾಕ್ಟ್ಲಿ.
ಹೀಗೆ ಹಲವಾರು ವರ್ಷಗಳ ತೀವ್ರ ತಪಸ್ಸಿನ ನಂತರ ಬಾಬಾ ತಮ್ಮ ಅನುಯಾಯಿಗಳಿಗೆ ಒಂದು ಸವಾಲಿನ ನಿರ್ದೇಶನವನ್ನು ನೀಡುತ್ತಾರೆ. ಇದು ನಿಜಕ್ಕೂ ಒಂದು ದೊಡ್ಡ ಪರೀಕ್ಷೆಯಾಗಿತ್ತು.
ಹೌದು, ಅದೊಂದು ಕಠಿಣ ಪರೀಕ್ಷೆ. ಅವರು ಹೇಳಿದ್ರು, ನಿಮಗೆ ಕೆಡುಕು ಮಾಡಿದವರಿಗೆ ಉಪಕಾರ ಮಾಡಿ, ನಿಮ್ಮ ಸೇವೆ ನಿಮ್ಮನ್ನು ವಿರೋಧಿಸಿದ ಸಂಬಂಧಿಕರಿಂದಲೇ ಆರಂಭವಾಗಲಿ.
ಓ
ಇದನ್ನ ಕೇಳಿ ಎಲ್ಲರಿಗೂ ಆಘಾತವಾಯಿತು.
ಹೌದು, ಯಾಕಂದ್ರೆ ವರ್ಷಗಳಿಂದ ಆಧ್ಯಾತ್ಮಿಕ ಜೀವನದಲ್ಲಿದ್ದವರನ್ನು ಮತ್ತೆ ಅದೇ ಲೌಕಿಕ ಸಂಬಂಧಗಳ ಬಳಿ ಕರುಳಿಸ್ತಿದ್ರು. ಇದರ ಹಿಂದಿನ ಉದ್ದೇಶ ಏನಿತ್ತು?
ಇದು ಕೇವಲ ಕ್ಷಮೆಯ ಪಾಠವಾಗಿರಲಿಲ್ಲ.
ಅದಕ್ಕಿಂತ ಹೆಚ್ಚಾಗಿತ್ತಾ?
ಹೌದು, ಅದೊಂದು ಮನೋವೈಜ್ಞಾನಿಕ ತಂತ್ರ. ಲೌಕಿಕ ಸಂಬಂಧಗಳನ್ನು ಮೋಹದಿಂದ ಮುಕ್ತಗೊಳಿಸಿ ಆಧ್ಯಾತ್ಮಿಕ ಸೇವೆಯನ್ನಾಗಿ ಪರಿವರ್ತಿಸುವುದು ಇದರ ಉದ್ದೇಶವಾಗಿತ್ತು.
ಸರಿ.
ಅವರು ಹೇಳಿದ್ದು, ಸಂಬಂಧಿಗಳನ್ನ ಭೇಟಿ ಆದಾಗ ನಿಮ್ಮಲ್ಲಿ ಮಗಳು ಅಥವಾ ಸಹೋದರಿಯ ಭಾವನೆ ಬರಬಾರ್ದು, ಬದಲಿಗೆ ಅವರಿಗೆ ನಿಮ್ಮಲ್ಲಿ ಒಬ್ಬ ಶಕ್ತಿಯ ದರ್ಶನವಾಗಬೇಕು.
ಅಂದ್ರೆ ನಿಮ್ಮ ಹಳೆಯ ವ್ಯಕ್ತಿತ್ವ ಸತ್ತು ಹೊಸ ದೈವಿ ಸ್ವರೂಪ ಜಾಗೃತವಾಗಿದೆಯಾ ಎಂದು ಪರೀಕ್ಷಿಸುವ ಸಮಯವಾಗಿತ್ತು ಅದು.
ಖಂಡಿತ.
ಈ ತಪಸ್ಸಿನ ಪರಿಣಾಮ ಎಷ್ಟೊಂದು ಆಳವಾಗಿತ್ತಂದ್ರೆ ಅದಕ್ಕೊಂದು ಅದ್ಭುತ ಉದಾಹರಣೆ ಇದೆ. ವರ್ಷಗಳ ನಂತರ ಮನೆಗೆ ಮರಳಿದ ಒಬ್ಬ ಸಹೋದರಿಗೆ ತಮ್ಮ ಮನೆಯ ದಾರಿಯೇ ಮರೆತು ಹೋಗಿತ್ತು.
ಹೌದು, ಇದು ನಂಬೋಕೆ ಕಷ್ಟ.
ಇದು ಸ್ಮರಣಶಕ್ತಿಯ ಕೊರತೆಯೇ ಅಥವಾ ಬೇರೇನಾದರೂ?
ಇದು ಸ್ಮರಣಶಕ್ತಿಯ ಕೊರತೆಯಾಗಿರಲಿಲ್ಲ, ಇದು ಪ್ರಜ್ಞೆಯ ಸಂಪೂರ್ಣ ಪಲ್ಲಟ. ಹಳೆಯ ಗುರುತುಗಳೇ ಅಳಿಸಿ ಹೋಗಿದ್ದವು. ಅವರು ತಮ್ಮದೇ ಮನೆಯ ಮುಂದೆ ನಿಂತು ದಾರಿ ಕೇಳುತ್ತಿದ್ದರು.
ಆಮೇಲೆ
ಮನೆಯೊಳಗೆ ಹೋದಾಗ ತಾಯಿ ಅಳುತ್ತಿರುವುದನ್ನ ಕಂಡ್ರು. ಆದ್ರೆ ಆ ಕ್ಷಣದಲ್ಲಿ ಅವರಲ್ಲಿ ಮಗಳ ಭಾವನೆ ಬರಲಿಲ್ಲ.
ಬದಲಿಗೆ ಒಬ್ಬ ದುಃಖಿ ಆತ್ಮನಾಗಿ ನೋಡ್ತಿದ್ದರು. ಅವರ ಆ ಶಾಂತ, ನಿರ್ಲಿಪ್ತ ದೃಷ್ಟಿಯೇ ತಾಯಿಗೆ ದೇಹಭಾನದಿಂದ ಮೇಲೆ ಏಳುವ ಮೂಕ ಸಂದೇಶವನ್ನ ನೀಡುತ್ತಿತ್ತು.
ಆ ಸನ್ನಿವೇಶದ ಕ್ಲೈಮ್ಯಾಕ್ಸು ಇನ್ನೂ ಅದ್ಭುತವಾಗಿದೆ ಅಂತಾರೆ.
ಹೌದು, ಈ ಬದಲಾದ ಸ್ಥಿತಿಯು ಪವಾಡ ಸದೃಶ ಪರಿಣಾಮ ಬೀರಿತು. ಅವರು ತಮ್ಮ ಮನೆಯ ಬಾಗಿಲಲ್ಲಿ ನಿಂತು, ನಾವು ಶಿವಶಕ್ತಿಯರು, ನಾವು ದೂರ ದೇಶದಿಂದ ಬಂದಿದ್ದೇವೆ, ನಿಮಗಾಗಿ ಈಶ್ವರೀಯ ಸಂದೇಶ ತಂದಿದ್ದೇವೆ ಎಂದಾಗ,
ಅವರ ತಾಯಿ ಏನ್ ಮಾಡಿದ್ರು?
ಅವರ ತಾಯಿ ತಮ್ಮ ಮಗಳ ತೇಜಸ್ಸನ್ನು ಕಂಡು ನನ್ನನ್ನೂ ನಿಮ್ಮ ಜೊತೆ ಸ್ವರ್ಗಕ್ಕೆ ಕರೆದೊಯ್ಯಿರಿ ಎಂದು ಬೇಡಿಕೊಳ್ಳುತ್ತಾರೆ.
ವಾವ್!
ಇದು ಏನು ತೋರಿಸುತ್ತೆ ಅಂದ್ರೆ, ನಿಜವಾದ ಜ್ಞಾನ ಶಬ್ದಗಳಲ್ಲಿಲ್ಲ, ಅದು ನಿಮ್ಮ ಸ್ವರೂಪದಲ್ಲಿದೆ. ಅವರ ಪರಿವರ್ತಿತ ವ್ಯಕ್ತಿತ್ವವೇ ಒಂದು ಜೀವಂತ ಸಂದೇಶವಾಗಿತ್ತು.
ಅವರ ಪರಿವರ್ತಿತ ಸ್ವರೂಪವೇ ಇತರರಲ್ಲಿ ದೈವಿ ಅನುಭವಗಳನ್ನು ಜಾಗೃತಗೊಳಿಸುತ್ತಿತ್ತು ಅನ್ನೋದಕ್ಕೆ ಇನ್ನೊಂದು ಉದಾಹರಣೆಯೂ ಇದೆ. ಲಕ್ಷ್ಮಿ ಎಂಬ ಒಬ್ಬ ಮಾತೆಯ ಪ್ರಸಂಗ.
ಹೌದು, ಬ್ರಹ್ಮ ಬಾಬಾ ಆ ಮಾತೆಯನ್ನು ನೋಡಿ ಕೇವಲ ಇಷ್ಟು ಕೇಳ್ತಾರೆ, ನಿನ್ನ ಹೆಸರು ಲಕ್ಷ್ಮಿ, ಆದ್ರೆ ನೀನು ನಿನ್ನ ಸ್ವರೂಪವನ್ನು ಮರೆತಿದ್ದೀಯ. ಲಕ್ಷ್ಮಿಯಾಗಿದ್ದ ನೀನು ಕುಲಕ್ಷ್ಮಿ ಯಾಕಾದೆ? ಅಷ್ಟೇ.
ಅಷ್ಟು ಮಾತು ಸಾಕಿತ್ತ?
ಆ ಮಾತುಗಳು ಅವರ ಹೃದಯಕ್ಕೆ ನಾಟಿ ಅವರಿಗೆ ದಿವ್ಯ ದೃಷ್ಟಿಯ ಸಾಕ್ಷಾತ್ಕಾರವಾಗುತ್ತದೆ. ಸ್ವರ್ಣಸುಂದರಿ ಲಕ್ಷ್ಮಿ ಮತ್ತು ನಾರಾಯಣರು ಚಿನ್ನದ ದರ್ಬಾರಿನಲ್ಲಿ ಕುಳಿತಿರುವುದನ್ನು ನೋಡುತ್ತಾರೆ.
ಆ ಸಾಕ್ಷಾತ್ಕಾರದ ಸಮಯದಲ್ಲಿ ಅಲ್ಲಿ ಒಬ್ಬ ಸಹೋದರನೂ ಇದ್ದನಂತೆ.
ಹೌದು, ಅವನಿಗೆ ಆ ದರ್ಬಾರಿನೊಳಗೆ ಹೋಗುವ ಆಸೆ ಆಗುತ್ತದೆ. ಆದರೆ ಅವನ ಮನಸ್ಸಿನಲ್ಲೇ ಒಂದು ಸಂಕಲ್ಪ ಮೂಡುತ್ತದೆ, ನಾನೊಬ್ಬ ವಿಕಾರಿ, ಒಳಗ್ಹೋಗಲು ನನಗೆ ಅರ್ಹತೆಯಿಲ್ಲ.
ಓಕೆ.
ಇದು ಪವಿತ್ರತೆಯ ಶಕ್ತಿಯನ್ನು ತೋರಿಸುತ್ತದೆ. ಪವಿತ್ರತೆಯು ಒಂದು ರಕ್ಷಣಾ ಕವಚದಂತೆ, ಅದರಲ್ಲಿ ಅಪವಿತ್ರತೆ ಪ್ರವೇಶಿಸಲಾರದು. ಇದು ಕೇವಲ ಬಾಬಾವರ ಶಕ್ತಿಯಾಗಿರಲಿಲ್ಲ, ಆ ಜ್ಞಾನವನ್ನು ಧಾರಣೆ ಮಾಡಿದವರಲ್ಲಿ ಮೂಡಿದ ಶಕ್ತಿಯಾಗಿತ್ತು.
ಒಬ್ಬ ಯಶಸ್ವಿ ವಜ್ರದ ವ್ಯಾಪಾರಿಯಿಂದ ಹಿಡಿದು ಜಾಗತಿಕ ಆಧ್ಯಾತ್ಮಿಕ ಚಳವಳಿಯ ಪ್ರೇರಕ ಶಕ್ತಿಯಾದ ಬ್ರಹ್ಮ ಬಾಬಾರವರ ಜೀವನ ನಿಜಕ್ಕೂ ಒಂದು ಅದ್ಭುತ ಪಯಣ.
ಖಂಡಿತ.
ಸಂಪೂರ್ಣ ಸಮರ್ಪಣೆ, ನಿಮಿತ್ತ ಭಾವ, ನಾರಿ ಶಕ್ತಿಯೇ ಗೌರವ ಮತ್ತು ಶಿಕ್ಷೆಯ ಬದಲು ಪ್ರೀತಿಯಿಂದ ಪರಿವರ್ತನೆ ತರುವ ಶಕ್ತಿ, ಇವೆಲ್ಲವೂ ಅವರ ಜೀವನದ ಪಾಠಗಳು.
ಅವರ ಜೀವನ ಒಂದು ಸ್ಪಷ್ಟ ಸಂದೇಶವನ್ನು ನೀಡುತ್ತದೆ. ಜ್ಞಾನವನ್ನು ಕೇವಲ ಕೇಳುವುದಲ್ಲ ಅಥವಾ ಬುದ್ಧಿಯಲ್ಲಿಟ್ಟುಕೊಳ್ಳುವುದಲ್ಲ, ಅದನ್ನು ಜೀವನದಲ್ಲಿ ಅಳವಡಿಸಿಕೊಂಡು ತನ್ನ ಸ್ವರೂಪವನ್ನಾಗಿ ಮಾಡಿಕೊಳ್ಳುವುದೇ ನಿಜವಾದ ಆಧ್ಯಾತ್ಮಿಕತೆ.
ಅವರ ಜೀವನವೇ ಆ ಜ್ಞಾನದ ಜೀವಂತ ಉದಾಹರಣೆಯಾಗಿತ್ತು.
ಹೌದು.
ಈ ಇಡೀ ಚರ್ಚೆ ನನ್ನ ಮನಸ್ಸಲ್ಲಿ ಒಂದು ಆಳವಾದ ಪ್ರಶ್ನೆಯನ್ನು ಮೂಡಿಸಿದೆ. ಆಳವಾದ ಆಧ್ಯಾತ್ಮಿಕ ಪರಿವರ್ತನೆಗೆ ಲೌಕಿಕ ಸಂಬಂಧಗಳಿಂದ ಒಂದು ರೀತಿಯ ಅಂತರವನ್ನು ಕಾಯ್ದುಕೊಳ್ಳುವುದು ಅನಿವಾರ್ಯವೇ?
ಹ್ಮ್.
ಮೋಹವನ್ನು ಬಿಡಲು ಸಂಬಂಧಗಳಿಂದ ದೂರ ಸರಿಯಲೇಬೇಕಾ?
ಮತ್ತು ಯಾವುದೇ ಜ್ಞಾನದ ಅಥವಾ ಫಿಲಾಸಫಿಯ ನಿಜವಾದ ಪರೀಕ್ಷೆ ಏನಿರಬಹುದು? ಬಹುಶಃ ಅದು ಮೊದಲು ನಮ್ಮ ಹತ್ತಿರದವರನ್ನು, ನಮ್ಮ ಅತಿದೊಡ್ಡ ವಿಮರ್ಶಕರನ್ನು ಎಷ್ಟು ಪರಿವರ್ತಿಸಬಲ್ಲದು ಎಂಬುದೇ ಆಗಿರಬಹುದು.
ಇದು ನಿಜ.
ಇಂದಿನ ಆಧುನಿಕ ಜಗತ್ತಿನಲ್ಲಿ ಆಧ್ಯಾತ್ಮಿಕತೆ ಮತ್ತು ಕುಟುಂಬದ ನಡುವಿನ ಈ ಸಮತೋಲನವನ್ನು ಹೇಗೆ ಸಾಧಿಸಬಹುದು ಅನ್ನೋದು ನಮ್ಮ ಕೇಳುಗರು ಚಿಂತನೆ ಮಾಡಬೇಕಾದ ವಿಚಾರ.
ಓಂ ಶಾಂತಿ.
ಓಂ ಶಾಂತಿ.